ಎಲ್ಲರಿಗೂ ಜೈ ಶ್ರೀರಾಮ್. ನಮ್ಮೆಲ್ಲರ ಆರಾಧ್ಯ ಮೂರ್ತಿ ಗೋಪಾಲಕೃಷ್ಣ ದೇವರ ಪಾದಾರವಿಂದಗಳಿಗೆ ನಮಿಸುತ್ತಾ, ಅವರ ಹತ್ತಿರ ಹೋಗಲಿಕ್ಕೆ ಒಂದು ದಾರಿ ಅದು ಪೂಜ್ಯ ಸ್ವಾಮೀಜಿಯವರು. ಸ್ವಾಮೀಜಿಯವರಿಗೂ ನಮಿಸ್ತಾ, ವೇದಿಕೆ ಮೇಲಿರುವಂಥ ಇಬ್ಬರು ದಿಗ್ಗಜರು ಕೂತಿದ್ದಾರೆ. ಪಂಜ ಭಾಸ್ಕರ್ ಭಟ್ರು ಅವರು ಪ್ರಕಾಂಡ ಪಂಡಿತರು, ವಿದ್ವಾಂಸರು. ಅವರು ಹೇಳಿದಾಗ ಜ್ಯೋತಿಷ್ಯ ಇನ್ನೆಲ್ಲ ಕ್ಷೇತ್ರಗಳಲ್ಲಿ ಕೂಡ ಸಾವಿರಾರು ಜನರಿಗೆ, ಲಕ್ಷಾಂತರ ಜನರಿಗೆ ಮಾರ್ಗದರ್ಶನ ಮಾಡುವವರು. ಈ ಕಡೆಯಲ್ಲೇ ಶ್ಯಾಮ್ ಭಟ್ರು ಸರ್ಕಾರದ ದೃಷ್ಟಿಯಿಂದ ಉನ್ನತವಾದಂಥ ಸ್ಥಾನ, ಸರ್ವಸಾಮಾನ್ಯ ಜನರಿಂದ ಸರ್ವಸಾಮಾನ್ಯ ಬೇಕಾದಂಥ ನಮ್ಮ ಕಲೆ ಅದನ್ನು ಉದ್ದೀಪನಗೊಳಿಸುವಂಥ ಕಾರ್ಯ. ಯಕ್ಷಗಾನದ ಶಬ್ದ ತಪ್ಪಿರ್ಲಿಕ್ಕಿಲ್ಲ ಅಂತ ಅನ್ಸುತ್ತೆ, ಹುಚ್ಚ. ಯಕ್ಷಗಾನದಲ್ಲಿ ವೇದಿಕೆಯಲ್ಲಿ ಕುಣಿದಿರ್ಲಿಕ್ಕಿಲ್ಲ, ತುಂಬ ಜನರನ್ನು ಕುಣಿಸಿದ್ದಾರೆ. ಅಂದರೆ ಒಂದು ಕಲೆಯನ್ನು ಜನರ ಹತ್ತಿರಕ್ಕೆ ಕೊಂಡೋಗುವಂಥ, ವಿಶೇಷವಾಗಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಕ್ಷಗಾನ ಭಾರಿ ಪ್ರಮುಖವಾದಂಥ ಪಾತ್ರ. ಇವತ್ತು ದೇವಿ ಭಾಗವತದ ನವಾಹದ ಉದ್ಘಾಟನೆಯ ಸಂದರ್ಭ. ನಾನು ಇದನ್ನು ಯಾಕೆ ಉಲ್ಲೇಖನ ಮಾಡ್ತಾ ಇದ್ದೇನೆ ಅಂದರೆ, ನಮ್ಮ ದೊಡ್ಡ ಪರಂಪರೆ, ಸಾವಿರ ಸಾವಿರ ವರ್ಷದ ಒಂದು ಪರಂಪರೆ ನಮ್ಮಲ್ಲಿ. ಆ ಪರಂಪರೆಗಳು ಮೂಲ ವೇದ ಅಂತ ಹೇಳ್ತಾರೆ. ವೇದಗಳನ್ನು ಅರ್ಥ ಮಾಡಿಕೊಳ್ಳುವುದು ಬಹಳ ಕಷ್ಟ, ಅಂತಹ ವಿದ್ವಾಂಸರಿಂದ ಸಾಧ್ಯ ಮಾತ್ರ. ಉಪನಿಷತ್ತು ಬಂತು, ಅದು ಸ್ವಲ್ಪ ಕಷ್ಟನೇ. ಭಗವದ್ಗೀತೆ ಬಂತು, ಪರವಾಗಿಲ್ಲ ಅಂತ ಅನಿಸಿತು. ಆದರೂ ಸರ್ವಸಾಮಾನ್ಯರಿಗೆ ಅದು ಪುರಾಣಗಳು, ಅದನ್ನು ಆಡಿಯೋ ವಿಜುವಲ್ ಮಾಡುವಂಥದ್ದು ಯಕ್ಷಗಾನ ಅಂತ ಅಂದ್ಕೊಂಡಿದ್ದೇನೆ ನಾನು. ಹೀಗೆ ನಮ್ಮ ಚಿಂತನೆಗಳು, ಹಿರಿಯರ ಚಿಂತನೆಗಳೇನಿದೆ ಅದನ್ನು ಸರ್ವಸಾಮಾನ್ಯರಿಗೆ ತಲುಪಿಸುವಂಥ ಒಂದು ಶ್ರೇಷ್ಠವಾದಂಥ ಒಂದು ಸಾಧನ. ಇದರ ಅವಶ್ಯಕತೆ ಹೆಚ್ಚಿದೆ ಅಂತ. ಒಂದು ಕಡೆಯಲ್ಲಿ ಅಭಿವೃದ್ಧಿಯ ಹೆಸರಿನಲ್ಲಿ ಅನೇಕ ಸಂಗತಿಗಳು ನಡೀತಾ ಇದೆ, ಅದರ ಪರಿಣಾಮಗಳನ್ನು ನಾವು ನೋಡಿದ್ದೇವೆ.
ದೇವಿ ನಮ್ಮ ಮೂಲ ಶಕ್ತಿ ಅಂತ ಹೇಳ್ತಾರೆ. ಒಂದು ವಿಶೇಷ ನೋಡಿ, ನಮ್ಮ ದೇಶದಲ್ಲಿ ಉಳಿದವರೆಲ್ಲರೂ ಬಂದವರೆಲ್ಲ ಹೆಣ್ಣು ಮಕ್ಕಳನ್ನು ಎರಡನೇ ಸ್ಥಾನ, ಮೂರನೇ ಸ್ಥಾನ, ಅವರಿಗೆ ಗೌರವ ಇಲ್ಲ ಅಂತೆಲ್ಲ ಹೇಳ್ತಾರೆ. ಆದರೆ ಜಗತ್ತಿನಲ್ಲಿ ಹೆಣ್ಣು ಮಗಳಿಗೆ ಒಂದು ದೈವಿ ಸ್ಥಾನವನ್ನು ಕೊಟ್ಟದಿದ್ದರೆ ಅದು ಹಿಂದೂಗಳು ಮಾತ್ರ, ಭಾರತ ಮಾತ್ರ. ಇಲ್ಲಿ ನಾವು ಹೆಣ್ಣು ಮಗಳನ್ನು ದೇವಿ ಅಂತ ಕರಿತೇವೆ ನಾವು. ಜಗತ್ತಿನ ಯಾವುದೇ ದೇಶದಲ್ಲಿ, ಯಾವುದೇ ಮತದಲ್ಲಿ, ಯಾವುದೇ ಚಿಂತನೆಯಲ್ಲಿ ಹೆಣ್ಣು ದೇವರಾದ್ದಿಲ್ಲ, ಹೆಣ್ಣು ದೇವರಾದ್ದಿಲ್ಲ. ನಮ್ಮಲ್ಲಿ ಮಾತ್ರ ಹಾಗಿರುವಂಥದ್ದು. ಎರಡನೇದ್ದು, ಹೆಣ್ಣು ಮಗಳು ದೇಶಕ್ಕೋಸ್ಕರ ಕೆಲಸ ಮಾಡಿದ್ದು ಜಗತ್ತಿನಲ್ಲಿ ಇನ್ನೆಲ್ಲಿಯೂ ಇಲ್ಲ, ಅದು ನಮ್ಮ ದೇಶದಲ್ಲಿ ಮಾತ್ರ. ಹೆಣ್ಣು ಮಗಳ ಶ್ರೇಷ್ಠತೆಯನ್ನು ನಾನು ದೇವಿ ಅಂತ ಯಾಕೆ ನಾವು ಕರಿತಾ ಇದ್ದೇವೆ ಅಂತ ಕೇಳಿದರೆ, ಈ ರೀತಿ ದೇವರ ಸ್ವರೂಪದಲ್ಲಿ ಮತ್ತು ರಕ್ಷಣೆ ಮಾಡುವಂಥ ಸ್ವರೂಪದಲ್ಲಿ ಎರಡರಲ್ಲಿಯೂ ಅವಳದೇ ಪಾತ್ರ. ನಮಗಂತೂ ಗೊತ್ತಿದೆ, ನಮ್ಮ ಜೀವನದಲ್ಲಿ ತಾಯಿಯ ಪಾತ್ರ ಭಾರಿ ದೊಡ್ಡದು, ಭಾರಿ ದೊಡ್ಡದು. ನಮ್ಮ ಎಲ್ಲ ಜೀವನದ ಕ್ಷಣ ಕ್ಷಣದ ಬೆಳವಣಿಗೆಗೆ ಅದು ತಾಯಿಯೇ, ಅವಳೇ ಪಾತ್ರಧಾರಿ. ಅದಕ್ಕೋಸ್ಕರ ತಾಯಿಯನ್ನು ನಾವು, ದೇವಿಯನ್ನು ಒಂದು ರೀತಿ ಪ್ರಕೃತಿ ರೂಪದಲ್ಲಿ ನೋಡ್ತಾ ಇರುವಂಥದ್ದು. ಇದು ಒಂದು ವಿಶೇಷ ನಮ್ಮ ದೇಶದ್ದು. ಪ್ರಕೃತಿಯನ್ನು ಆರಾಧನೆ ಯಾರು ಮಾಡ್ತಾರೆ ಅಂತ ಕೇಳಿದರೆ ನಾವು ಮಾತ್ರ. ಇನ್ಯಾರು ಪ್ರಕೃತಿಯನ್ನು ಆರಾಧನೆ ಮಾಡೋದಿಲ್ಲ, ದೇವರು ಅಂತ ಆರಾಧನೆ ಮಾಡೋದಿಲ್ಲ. ಇಲ್ಲಿರುವಂಥ ಮಣ್ಣಿರಲಿ, ಕಲ್ಲಿರಲಿ, ಅಥವಾ ಮರಗಳಿರಲಿ, ಪಕ್ಷಿಗಳಿರಲಿ, ಪ್ರಾಣಿಗಳಿರಲಿ, ಒಟ್ಟು ನಮ್ಮ ಸುತ್ತಮುತ್ತಲಿ ಇರುವಂಥದ್ದು ಎಲ್ಲದರಲ್ಲಿಯೂ ಕೂಡ ದೈವತ್ವವನ್ನು ನೋಡುವಂಥ ಒಂದು ವಿಶೇಷವಾದಂಥ ಗುಣ ಅದು ಹಿಂದುವಿನಲ್ಲಿರುವಂಥದ್ದು. ಅದಕ್ಕೋಸ್ಕರ ಮಣ್ಣಲ್ಲಿಯೂ ಕಾಣ್ತೇವೆ ನಾವು, ಅಲ್ಲಿಯೂ ದೇವರು, ಮಣ್ಣಿನಿಂದಲೂ ದೇವರು, ಕಲ್ಲಿನಿಂದಲೂ ದೇವರು, ಮರದಿಂದಲೂ ದೇವರು, ಬೇರೆ ಬೇರೆ ಖನಿಜದಿಂದಲೂ ದೇವರು. ನಮಗೆ ದೇವರು ಇಲ್ಲ ಅಂತ ಹೇಳುವಂಥ ಪ್ರಸಂಗನೇ ಇಲ್ಲ. ಯಾಕೆ ಪ್ರಕೃತಿಯನ್ನು ಆರಾಧನೆ ಮಾಡಿದೆವು, ದೇವರ ರೀತಿಯಲ್ಲಿ ನಾವು ಯಾಕೆ ಕಂಡೆವು ಅಂತ ಕೇಳಿದರೆ, ಇವತ್ತು ಈ ಬಾರಿ ಮಳೆಯಿಂದಾಗಿ ಏನೇನು ಅನಾಹುತಗಳು ನಡೆಯಿತು ಅದನ್ನು ನೋಡಿದ್ರೆ ಗೊತ್ತಾಗ್ತದೆ ನಮಗೆ. ಪ್ರಕೃತಿಯನ್ನು ಖುಷಿ ಬಂದ ಹಾಗೆ ಮನುಷ್ಯ ತನ್ನ ಸ್ವಾರ್ಥಕ್ಕೋಸ್ಕರ ಇಡೀ ಪ್ರಕೃತಿ ನಮಗೋಸ್ಕರ ಇರುವುದು ಸತ್ಯ, ಅದರಲ್ಲಿ ಎರಡು ಪ್ರಶ್ನೆ ಇಲ್ಲ. ಆದರೆ ಎಷ್ಟು ಅದನ್ನು ಉಪಯೋಗ ಮಾಡಿಕೊಳ್ಬೇಕು, ಎಷ್ಟು ಅದಕ್ಕೆ ಅನ್ಯಾಯವನ್ನು ಮಾಡಬೇಕು, ಇದರ ತುಲನೆ ಬೇಕು ಅಂತ. ಅದಕ್ಕೋಸ್ಕರ ವಿಪರೀತವಾದಂಥ ರೀತಿಯಲ್ಲಿ ನಾವು ಮಾಡಿದೆವು. ದೊಡ್ಡ ದೊಡ್ಡ JCB ಉಳಿದದನ್ನೆಲ್ಲ ತಕ್ಕೊಂಡೋಗಿ ಆ ಮಣ್ಣನ್ನು ತೆಗೆದು ಕಲ್ಲುಗಳನ್ನು ಉರುಳಿಸಿ ಎಲ್ಲ ಮಾಡಿದೆವು. ಪರಿಣಾಮ ಮೊನ್ನೆ ಮತ್ತೆ ಮಣ್ಣು ಉದುರಿತು, ಕಲ್ಲುಗಳು ಕೆಳಗೆ ಬಿತ್ತು. JCB ಬಂದು ಮತ್ತೆ ಕಲ್ಲನ್ನು ತೆಗೆದರೂ ಕೂಡ ತೆಗಿಲಿಕ್ಕಾಗಲಿಲ್ಲ. ಅಷ್ಟರೊಳಗೆ ಮನುಷ್ಯನ ಜೀವ ಹೋಯಿತು. ಸಾವಿರಾರು ಜನ ಪ್ರಾಣವನ್ನು ಕಳ್ಕೊಂಡ್ರು. ಅಂದರೆ ಒಂದು ರೀತಿಯಲ್ಲಿ ಪ್ರಕೃತಿ ಎದುರು ಮನುಷ್ಯ ಅಸಹಾಯಕ. ಇವನು ವಿಜ್ಞಾನದಿಂದ ನಾನು ಹಾಗೆ ಮಾಡ್ಬೋದು, ಹೀಗೆ ಮಾಡಬೇಕು ಅಂತ, ಹೀಗೆ ಮಾಡ್ಬೋದು ಅಂತ ಯೋಚನೆ ಮಾಡಿದರೂ ಕೂಡ ಪ್ರಕೃತಿ ಎದುರು ಪ್ರಕೃತಿ ಮುನಿಸಿಕೊಂಡ್ರೆ, ಪ್ರಕೃತಿ ಸಿಟ್ಟು ಮಾಡಿದರೆ, ದೇವಿ ಸಿಟ್ಟು ಮಾಡಿದರೆ ನಾವು ಏನು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಅದುವೇ ಕಥಾನಕ ಈಗ ಯಕ್ಷಗಾನದಲ್ಲಿ ಅದುವೇ ಆಗೋದು ಅಂತ ನನ್ನ ಮನಸ್ಸಿನಲ್ಲಿದೆ. ಅದಕ್ಕೋಸ್ಕರ ದೇವಿ ಆರಾಧನೆ ಅಂದರೆ ಪ್ರಕೃತಿ ಆರಾಧನೆ, ಅದು ನಮಗೆ ನಮ್ಮ ಹಿರಿಯರು ಹೇಳಿಕೊಟ್ಟಂಥ ಒಂದು ವ್ಯವಸ್ಥೆ. ಆ ವ್ಯವಸ್ಥೆಯಲ್ಲಿ ನಾವು ಹೋಗಬೇಕು ಅಂತ. ಅದಕ್ಕೋಸ್ಕರ ಈ ಭಾಗವತ ನವಾಮ ಏನಿದೆ, ಜನರನ್ನು ಮತ್ತೆ ಎಚ್ಚರಿಸುವಂಥ, ಮತ್ತೆ ಈ ಕೆಟ್ಟದರಿಂದ ದೂರ ಹೋಗುವಂಥ, ಕೆಟ್ಟದ್ದು ಮಾಡಿದರೆ ನಿನಗೆ ಉಳಿಗಾಲ ಇಲ್ಲ ಅಂತ ತೋರಿಸಿಕೊಟ್ಟಿರುವಂಥದ್ದು ಅದೆಲ್ಲವೂ ಕೂಡ. ಅದಕ್ಕೋಸ್ಕರ ಒಂದು ಸಮನ್ವಯದ ಜೀವನ ಅದು ಪ್ರಕೃತಿಯ ಜೊತೆಯಲ್ಲಿ ನಮ್ಮದಾಗಬೇಕು. ಇತ್ತೀಚೆಗೆ ಜನ ಹೇಳ್ತಾರೆ ಪ್ರಕೃತಿ ನಾಶ ಮಾಡಿದರೆ ಹಾಗೆ ಹೀಗೆ ಅಂತ. ನಮ್ಮ ಹಿರಿಯರು ಸಾವಿರಾರು ವರ್ಷದಿಂದ ಹೇಳ್ತಾನೇ ಬಂದಿದ್ದಾರೆ. ಒಂದು ಮರ ಕಡಿದ್ರೆ ಕೊನೆ ಪಕ್ಷ ಒಂದು 10 ಮರ ನೆಡಬೇಕು ನೀನು ಅಂತ ಹೇಳಿದ್ದಾರೆ. ಮರಗಳನ್ನು ಕಡಿದ್ರು ಮೊನ್ನೆ ಕುಮಟಾದಲ್ಲಾಗಲಿ, ಇದೇ ವಯನಾಡಿನಲ್ಲಾಗಲಿ ಅದನ್ನು ಹೇಳ್ತಾರೆ, ಸಾವಿರಾರು ಮರಗಳನ್ನು ನಾವು ಕತ್ತರಿಸಿದೆವು ಅಂತ ಹೇಳ್ತಾರೆ. ಉಳಿಯುವುದು ಹೇಗೆ? ನಾವು ಉಳಿಲಿಕ್ಕೆ ಸಾಧ್ಯನೇ ಇಲ್ಲ. ಮಣ್ಣು ಉಳಿಯುವುದು ಕೂಡ ಅದರ ಬೇರುಗಳಿಂದಲೇ, ಬೇರುಗಳು ಆ ಮಣ್ಣನ್ನು ಹಿಡಿದಿಡ್ತದಲ್ಲ, ಎಲ್ಲವನ್ನು ನಾವು ಕಡಿದೆವು. ನಾವೇನೋ ಅಭಿವೃದ್ಧಿ ಹೆಸರಿನಲ್ಲಿ ಇವತ್ತು ರಸ್ತೆಗಳ ಅಭಿವೃದ್ಧಿ ಹೆಸರಿನಲ್ಲಿ ಆಯ್ತಲ್ಲ, ನೋಡ್ತಾ ಇದ್ದೇವೆ ನಾವು. ಅದಕ್ಕೋಸ್ಕರ ಅಲ್ಲಲ್ಲಿ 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 ಮತ್ತೆ ಆ ಧರೆ ಉರುಳಿದೆ. ಅದಕ್ಕೋಸ್ಕರ ಪ್ರಕೃತಿಯ ಆರಾಧನೆ ಅದು ದೇವಿಯ ಆರಾಧನೆ. ಅದಕ್ಕೋಸ್ಕರ ಆ ರೀತಿಯ ಒಂದು ಚಿಂತನೆಯನ್ನು ಕೊಟ್ಟಿರುವಂಥದ್ದು ನಮ್ಮ ಹಿರಿಯರು ನಮಗೆ. ಅದಕ್ಕೋಸ್ಕರ ಆ ದೇವಿಯ ಆರಾಧನೆ ನಿತ್ಯ ನಿರಂತರ ನಡೀತಾ ಇರಬೇಕು, ಪ್ರಕೃತಿ ಆರಾಧನೆ ನಿತ್ಯ ನಿರಂತರ ನಡೀತಾ ಇರಬೇಕು ಅಂತ ಹೇಳುವಂಥ ಚಿಂತನೆ ನಮ್ಮದು. ತಾಯಿಯ ಬಗ್ಗೆನೂ ಒಂದೆರಡು ಅಂಶ ನನಗೆ ಕಾಣ್ತಾ ಇರುವಂಥದ್ದು. ನಮಗೆಲ್ಲರಿಗೂ ಸರ್ವಶ್ರೇಷ್ಠ ನಮ್ಮ ತಾಯಿ, ಶ್ರೇಷ್ಠ ಜೀವಿ ನಮ್ಮ ಜೀವನದಲ್ಲಿ ಯಾರು ಅಂತ ಕೇಳಿದ್ರೆ ತಾಯಿ. ಇಲ್ಲಿ ಫೋಟೋ ತೆಗಿತಾ ಇದ್ರು, ನೀವು ಕ್ಲಿಕ್ ಮಾಡಿದಾಗ ಅದರ ಹಿಂದೆ ಒಂದು ಪರದೆ ಉಂಟು. ಆ ಪರದೆಯಲ್ಲಿ ಯಾರ್ದು ಭಾವಚಿತ್ರ ತೆಗೆದರೂ ಅದು ಬೀಳ್ತದೆ. ಅದು ನಮ್ಮ ಕಣ್ಣಿನಲ್ಲಿ ಒಂದು ಪರದೆ ಉಂಟು, ರೆಟಿನಾ ಅಂತ ಹಿಂದೆ ಒಂದು ಪರದೆ ಉಂಟು. ಆ ಪರದೆಯ ಮೇಲೆ ಮೊತ್ತ ಮೊದಲಿನ ಚಿತ್ರ ಯಾರ್ದು ಬಿದ್ದದ್ದು ಹೇಳಿ? ನಮ್ಮ ಅಮ್ಮಂದೆ. ನಾವು ಮೊತ್ತ ಮೊದಲು ನೋಡಿದರೆ ನಮ್ಮ ಅಮ್ಮನನ್ನು. ಅಲ್ಲಿ ಬಿದ್ದ ಚಿತ್ರ ಅಮ್ಮಂದೆ. ಇವತ್ತು ನಾವು ತುಂಬ ಮಾತಾಡ್ತೇವೆ, ಆದರೆ ನಮ್ಮ ನಾಲಿಗೆಯಲ್ಲಿ ಮೊತ್ತ ಮೊದಲು ಶಬ್ದ ಬಂದಿರುವಂಥದ್ದು ಅದು ಅಮ್ಮನೇ. ತುಂಬ ಜನ ಮಮ್ಮಿ ಹೇಳು ಮಗಳೇ ಅಂತ ಪ್ರಯತ್ನ ಮಾಡ್ತಾರೆ, ಕಷ್ಟ ಅದು, ಮಮ್ಮಿ ಹೇಳಲಿಕ್ಕೆ ಕಷ್ಟ. ಅಮ್ಮ ಅಂತೇಳಿ ಭಾರಿ ಸುಲಭ, ಆ ಅಂತೇಳಿ ಬಾಯಿ ಮುಚ್ಚಿದರೆ ಅಮ್ಮ ಆಗಿಬಿಡ್ತಾಳೆ. ಮೊತ್ತ ಮೊದಲು ನಮಗೆ ತುತ್ತು ಕೊಟ್ಟವಳು ಅಮ್ಮನೇ, ಮುತ್ತು ಕೊಟ್ಟವಳು ಅಮ್ಮನೇ. ನಮಗೆ ಎಲ್ಲ ರೀತಿಯಿಂದ ನಮಗೆ ಸಂಸ್ಕಾರ ಕೊಟ್ಟು ಬೆಳೆಸಿದವಳು ನಮ್ಮ ಅಮ್ಮನೇ. ನೋಡಿ, ಒಂದು ವಿಶೇಷ ಆಗಿದೆ ಅಂತ ಕೇಳಿದರೆ, 1.5-2 ವರ್ಷ ಆಗುವಾಗ ನಾವು ಮನೆಯಲ್ಲಿ ಆ ಕಡೆ ಈ ಕಡೆ ಹೋದಾಗ ಒಬ್ಬ ಮನುಷ್ಯ ನಮ್ಮ ಮನೆಯಲ್ಲಿ ಓಡಾಡ್ತಾ ಇರ್ತಾನೆ. ನಮಗೆ ಆಶ್ಚರ್ಯ, ಅವನು ಯಾರು ಅಂತ ಗೊತ್ತಿಲ್ಲ ನಮಗೆ. ಅದಕ್ಕೋಸ್ಕರ ಅಮ್ಮನ ಹತ್ರ ಕೇಳ್ತೇವೆ, ಅಮ್ಮ ಅದು ಯಾರು ಅಂತ. ಆ ಕಡೆ ಈ ಕಡೆ ಹೋಗ್ತಾ ಇರ್ತಾನಲ್ಲ. ಅಮ್ಮ ಹೇಳಿದ್ದು ಅದು ನಿನ್ನ ಅಪ್ಪ ಅಂತ. ಅಮ್ಮನನ್ನು ಅಮ್ಮ ಅಂತ ಹೇಳಿರುವಂಥದ್ದು ಅಮ್ಮನ ತ್ಯಾಗ, ಸೇವೆ, ಸಮರ್ಪಣೆ ಅದರ ಆಧಾರದ ಮೇಲೆ ಬಂದದ್ದು. ಯಾರು ಹೇಳಿದಲ್ಲ, ಅಪ್ಪ ಹೇಳಿದಲ್ಲ ಇವಳನ್ನು ನೀನು ಅಮ್ಮ ಅಂತ ಹೇಳಿದ್ದು ಅಂತ. ಖಂಡಿತ ಅಲ್ಲ, ಖಂಡಿತ ಅಲ್ಲ. ಅಪ್ಪನನ್ನು ಹೇಳಿದ್ದು ಅಮ್ಮನೇ. ಒಂದು ವಿಶೇಷ ಎಲ್ಲಿವರೆಗೆ ಅಂತ ಕೇಳಿದರೆ, ನಾವು ಸಾಯುವಾಗ, ಈಗ ನನ್ನ ಕೊನೆಯ ಉಸಿರು ಹೋಗುವಂಥ ಸಂದರ್ಭದಲ್ಲಿ ಯಾರೋ ಕೇಳಿದ್ರು, ನಿನ್ನ ಅಪ್ಪನ ಹೆಸರು ಏನು ಅಂತ. ಅಪ್ಪನ ಹೆಸರು ಏನು ಅಂತ ಕೇಳಿದರೆ ನಾನು ಹೇಳೋದು ರಾಮಕೃಷ್ಣ ಅಂತಲೇ. ಯಾಕೆ ರಾಮಕೃಷ್ಣ ಅಂತ? ನನ್ನ ಅಮ್ಮ ಹೇಳಿದರು ಅಂತ. ಅದು ನೀನು ಕೊನೆಯವರೆಗೂ ಹಾಗೆಯಾ? ಹೌದು, ಯಾಕೆಂದರೆ ಅಮ್ಮ ಸುಳ್ಳು ಹೇಳುವುದಿಲ್ಲ ಅಂತ. ಒಂದು ವಿಚಿತ್ರ ಒಂದು ಸ್ಥಿತಿ ನೋಡಿ ನಮ್ಮದು ಹೇಗೆ ಅಂತ. ಅಮ್ಮನ ಮೇಲೆ ಎಂಥ ವಿಶ್ವಾಸ ಅಂತ. ನಾವು ದೇವಿ ಹೇಳೋದು ಆ ಹಿನ್ನೆಲೆಯಲ್ಲಿ, ಅವಳು ದೇವಿಯೇ ನಮಗೆ ಅಂತ, ದೇವಿಯ ಮೇಲೆ ಅಷ್ಟು ವಿಶ್ವಾಸ ನಮಗೆ ಅಂತ, ಅಂತ ನಂಬಿಕೆ ನಮಗೆ ಅಂತ. ಅವಳೇ ಜೀವನವನ್ನು ಪೂರ್ತಿ ನಮ್ಮನ್ನು ನಡೆಸಿರೋದು ಅಥವಾ ನಮ್ಮನ್ನು ಜೀವನದಲ್ಲಿ ಎತ್ತರಿಸಿರುವಂಥದ್ದು ಇದ್ದರೆ ಅದು ಅಮ್ಮನೇ. ಅದಕ್ಕೋಸ್ಕರ ಭಾರತದಲ್ಲಿ ಹಿಂದೂಗಳಲ್ಲಿ ಅಮ್ಮನಿಗೆ ಭಾರಿ ದೊಡ್ಡ ಸ್ಥಾನ ಸಿಗುವಂಥದ್ದು. ಬೇರೆ ಬೇರೆ ಕಾರಣಕ್ಕೆ ಇಂಗ್ಲೀಷರು ಉಳಿದವರೆಲ್ಲ ಬಂದ ಮೇಲೆ ಅಥವಾ ಮುಸಲ್ಮಾನರ ಆಕ್ರಮಣ ಆದ ಮೇಲೆ ವ್ಯತ್ಯಾಸಗಳಾಗಿದೆ ನಮಗೆ. ಅನೇಕರು ಮನೆಯಿಂದ ಹೊರಗೆ ಬರುವುದಿಲ್ಲ ಅಥವಾ ಬಟ್ಟೆ ಹೀಗೆ ಹಾಕ್ಕೊಂಡಿರ್ತಾರೆ. ಯಾಕೆಂದರೆ ಅವರ ಆಕ್ರಮಣ ತಡೆಯುವುದಕ್ಕೆ ಏನಾದರೂ ಮಾಡಬೇಕಲ್ಲ, ಅದಕ್ಕೋಸ್ಕರ ಆಯಿತು. ಇವತ್ತು ಹಾಗಿಲ್ಲ, ಇವತ್ತು ಹಾಗಿಲ್ಲ. ಅದಕ್ಕೋಸ್ಕರ ಆದರೂ ಈ ಸಂಬಂಧ ಉಳಿತದ ನಮಗೆ? ಇದು ಇವತ್ತಿನ ಪ್ರಶ್ನೆ ಇರೋದು. ಮನೆಯ ಮೊದಲ ಪಾಠಶಾಲೆ ಜನನಿ ತಾನೇ ಮೊದಲ ಗುರುವು ಅಂತ ಹೇಳಿದ್ದಾರೆ.
ಅಮ್ಮ ನಮಗೆ ಗುರು ಆಗಿದ್ದಾಳ, ಮನೆ ನಮಗೆ ಶಾಲೆ ಆಗಿದೆಯಾ ಅಂತ ಕೇಳಿದರೂ ಅದು ಕಷ್ಟ. ಇವತ್ತು ನಮ್ಮ ವಿಚಾರಗಳನ್ನು ಹೇಳಬೇಕಲ್ಲ, ಎಲ್ಲಿ ಅವಕಾಶ ನಮಗೆ? ಈಗ ಇಲ್ಲಿ ಪೂಜ್ಯ ಸ್ವಾಮೀಜಿಯವರು ಒಂದು ವಿಶೇಷ ಪ್ರಯತ್ನ ಮಾಡಿ ನಮ್ಮನ್ನು ಈ ಚಿಂತನೆ ಒಳಗೆ ತರುವಂಥ ಒಂದು ಪ್ರಯತ್ನ ಮಾಡಿದ್ದಾರೆ. ನಮ್ಮ ಚಿಂತನೆಗಳು ಇನ್ನೆಲ್ಲಿಗೆ ಹೋಗುವುದು? ಬೇರೆ ಹೋಗ್ಲಿಕ್ಕೆ ಅವಕಾಶ ಎಲ್ಲಿದೆ? ಬೇರೆ ಮಕ್ಕಳಿಗೆ ಸಿಗ್ಲಿಕ್ಕೆ ಅವಕಾಶ ಎಲ್ಲಿದೆ? ಕಳೆದ ಒಂದು 75 ವರ್ಷ ಅಥವಾ ಅದಕ್ಕಿಂತ ಸ್ವಲ್ಪ ಮೊದಲೇ ಬ್ರಿಟಿಷರು ಇರುವ ಕೊನೆಯ ಕಾಲದಲ್ಲಿ ಕೂಡ ಈ ಸೆಕ್ಯುಲರ್ ಶಬ್ದ ಬಂದದ್ರಿಂದ ಒಟ್ಟು ನಾವು ನಾಶದ ಹತ್ರ ಹೋಗ್ತಾ ಇದ್ದೇವೆ. ಯಾವುದು ಆ್ಯಂಟಿ ಸೆಕ್ಯುಲರ್ ಅಂತ ಕೇಳಿದರೆ ಹಿಂದೂ, ಹಿಂದೂ ಅಂದರೆ ಆ್ಯಂಟಿ ಸೆಕ್ಯುಲರ್ ಅಂತ ಆಗಿಬಿಟ್ಟಿದೆ. ನಾವು ಆ್ಯಂಟಿ ಸೆಕ್ಯುಲರ್ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ನಾವು ಎಲ್ಲ ದೇವರನ್ನು ಪೂಜೆ ಮಾಡ್ಬೋದು, ಯಾವುದೇ ಹೆಸರಿನಲ್ಲಿ ಪೂಜೆ ಮಾಡ್ಬೋದು, ಯಾವುದೇ ಕಡೆಗೆ ಮುಖ ಮಾಡಿ ಪೂಜೆ ಮಾಡ್ಬೋದು, ಯಾವ ಹೊತ್ತಿನಲ್ಲಿ ಬೇಕಾದ್ರೂ ಪೂಜೆ ಮಾಡ್ಬೋದು ಅಂತ ಹೇಳುವಂಥ ವಿಶಾಲ ದೃಷ್ಟಿಕೋನವನ್ನು ಕೊಟ್ಟವನು ಹಿಂದೂ. ಅವನು ಆ್ಯಂಟಿ ಸೆಕ್ಯುಲರ್ ಆಗುವುದು ಹೇಗೆ? ಆ್ಯಂಟಿ ಸೆಕ್ಯುಲರ್ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿ ಕೂಡ ನಿಮ್ಮ ಮನೆಯಲ್ಲಿ ಏನಾದ್ರು ಪೂಜೆ ಗೀಜೆ ಆದರೆ ಕೊನೆಯಲ್ಲಿ ನಮ್ಮ ಪುರೋಹಿತರು ಹೇಳುವಂಥದ್ದು ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು. ಲೋಕ ಸಮಸ್ತ ಅಂದರೆ ಸುಮಾರು ಒಂದು 750 ಕೋಟಿ ಜನ ಇದ್ದಾರೆ ಅಂತ ಜಗತ್ತಿನಲ್ಲಿ. ಅಷ್ಟೂ ಜನಕ್ಕೆ ಒಳ್ಳೆಯದಾಗಲಿ ಅಂತ ಹೇಳುವಂಥ ಏಕೈಕ ಸಮಾಜ ಅದು ಹಿಂದೂ ಸಮಾಜ. ನಾವು ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ, ಈಗ ಅಕಸ್ಮಾತ್ ಮುಸಲ್ಮಾನರ ಹತ್ರ ಕೇಳಿ, ಮುಸಲ್ಮಾನರು ಹೇಳೋದು ಅಲ್ಲನನ್ನು ಪೂಜೆ ಮಾಡಿದವರಿಗೆ ಮಾತ್ರ ಒಳ್ಳೆಯದಾಗಲಿ ಅಂತ, ಕ್ರಿಶ್ಚಿಯನ್ರಿಗೆ ಹೇಳೋದು ಯೇಸುವನ್ನು ಪೂಜೆ ಮಾಡಿದವರಿಗೆ ಮಾತ್ರ. ಅದಕ್ಕೋಸ್ಕರನೇ ಮತಾಂತರ ನಡೀತಾ ಇರೋದು, ಅದಕ್ಕೋಸ್ಕರನೇ ಲವ್ ಜಿಹಾದ್ ನಡೀತಾ ಇರುವಂಥದ್ದು. ನಾವು ಹಾಗೆ ಹೇಳಲಿಲ್ಲ ಅಲ್ಲ, ನಾವು ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳುವಂಥದ್ದು ಇದು ನಮ್ಮ ಶ್ರೇಷ್ಠತೆ ಅಂತ. ಅದು ನಮಗೆ ನಮ್ಮ ಅಮ್ಮ ಹೇಳಿಕೊಟ್ಟಿರೋದು, ದೇವಿ ಹೇಳಿಕೊಟ್ಟಿರೋದು, ನಮ್ಮ ಪರಂಪರೆ ಹಾಗೆ ಬೆಳೆದು ಬಂದಿರುವಂಥದ್ದು. ಅದಕ್ಕೋಸ್ಕರ ಈ ಪರಂಪರೆಯನ್ನು ಉಳಿಸಿಕೊಳ್ಳುವಂಥ ಒಂದು ಅಗತ್ಯತೆ ಇದೆ ಅಂತ, ನಮ್ಮ ಚಿಂತನೆಯನ್ನು ಕೊಡುವಂಥ ಅಗತ್ಯ ಇದೆ ಅಂತ. ಅದಕ್ಕೆ ವೇದ ಉಪನಿಷತ್ತು ಬಿಡಿ, ಕೊನೆ ಪಕ್ಷ ರಾಮಾಯಣ, ಮಹಾಭಾರತ, ಭಗವದ್ಗೀತೆ, ಭಾಗವತ, ನಾನು ಹೇಳಿದ್ದು ಇಂಥ ಚಿಂತನೆ ಒಂದು ಕತೆ ರೂಪದಲ್ಲಿ, ಇದು ಕತೆ ರೂಪದಲ್ಲಿ ಇದೆ ಅಂತ ಕಾಣುತ್ತೆ. ಏನು ಭಾಸ್ಕರ್ ಭಟ್ರೆ, 9 ದಿವಸ ಒಂದು ರೀತಿಯಲ್ಲಿ ದೇವಿಯ ಕಥೆಯ ರೂಪದಲ್ಲಿ ಹೊರಗೆ ಬರುತ್ತೆ, ಯಕ್ಷಗಾನನೂ ಹಾಗೆ ಬರುತ್ತೆ. ಇದು ನಮ್ಮ ಮಕ್ಕಳಿಗೆ ಗೊತ್ತಾಗಬೇಕು ಅಂತ. ಒಂದು ಕಾಲ ಕಳೀತು, ನಮ್ಮದೆಲ್ಲ ಕಾಲ ಕಳೀತು, ಮುಂದಿನ ಪೀಳಿಗೆಯ ಕತೆ ಎಂಥದ್ದು? ಅವರಿಗೆಲ್ಲ ಅವರ ವ್ಯವಸ್ಥೆ ಇದೆ, ಅವರಿಗೆ ಮಸೀದಿಯಲ್ಲಿ ವ್ಯವಸ್ಥೆ ಇದೆ, ಚರ್ಚಿನಲ್ಲಿದೆ, ಅವರಿಗೆ ಬೈಬಲ್ ಇದೆ, ಅವರಿಗೆ ಕುರಾನ್ ಇದೆ. 6-7 ವರ್ಷದಲ್ಲಿ ಅದೆಲ್ಲವರು ಕರೀತಾರೆ. ನಮ್ಮ ಮಕ್ಕಳಿಗೆ ಏನು ಗೊತ್ತು? ರಾಮನ ಬಗ್ಗೆ ಗೊತ್ತಿಲ್ಲ, ಕೃಷ್ಣನ ಬಗ್ಗೆ ಗೊತ್ತಿಲ್ಲ. ಗೊತ್ತಿಲ್ಲ ಮಾತ್ರ ಅಲ್ಲ, ರಾಮನ ಬಗ್ಗೆ ಕೃಷ್ಣನ ಬಗ್ಗೆ ನಮ್ಮ ವಿರುದ್ಧವಾಗಿ ಇವತ್ತು ನಿನ್ನೆ ಒಬ್ಬ ತಮಿಳ್ನಾಡಿನ ಒಬ್ಬ ವ್ಯಕ್ತಿ ಹೇಳಿದ್ದಾರೆ, ರಾಮ ಇರಲೇ ಇಲ್ಲ ಅಂತ, ಸುಮ್ಮನೆ ಕಾಲ್ಪನಿಕ ಅದು ಮಾಡ್ತಾ ಇದ್ದೀರಾ ನೀವು ಅಂತ ಹೇಳುವಲ್ಲಿವರೆಗೆ, ಸನಾತನ ಧರ್ಮವನ್ನು ನಾಶ ಮಾಡಬೇಕು ಅಂತ ಹೇಳುವಲ್ಲಿವರೆಗೆ, ಹಿಂದೂ ಅಂದರೆ ಅವನು ಹಿಂಸಾವಾದಿ, ಅದನ್ನು ಮೂರು ಮೂರು ಸತಿ ಹೇಳುದು, ಹಿಂಸೆ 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 ಅಂತ ಪಾರ್ಲಿಮೆಂಟ್ನಲ್ಲಿ ಕೂತು ಹೇಳುದು, ಒಬ್ಬ ವಿಪಕ್ಷ ನಾಯಕ ಹೇಳುದು. ನಮ್ಮ ಗತಿ ಎಂಥದ್ದು, ನಮ್ಮ ಕತೆ ಎಂಥದ್ದು ನಮ್ಮದು? ಅದಕ್ಕೋಸ್ಕರ ನಮ್ಮ ಮಕ್ಕಳಿಗೆ ನಮ್ಮ ಚಿಂತನೆಯನ್ನು ಕೊಡುವಂಥ ಇಂಥ ವೇದಿಕೆಗಳು ಬೇಕು ಅಂತ.
ಇಲ್ಲಿ ನೋಡಿದಾಗ ಮಕ್ಕಳ ಸಂಖ್ಯೆ ಕಡಿಮೆ, ಸ್ವಲ್ಪ ಇಲ್ಲಿ ಬಂದಂಥ ಶಿಷ್ಯರು ಒಂದಷ್ಟು ಜನ ಇದ್ದಾರೆ, ಬಿಟ್ಟರೆ ಬೇರೆಲ್ಲ ಒಂದು ತಲೆಮಾರು ದಾಟುವ ಹಂತದಲ್ಲಿದ್ದಾರೆ. ಏನು ಕೊಟ್ಟರೆ ಅವ್ರದ್ದೆಲ್ಲ ಪ್ರಯತ್ನಗಳಿದೆ. ಅದಕ್ಕೋಸ್ಕರ ನಮ್ಮ ಮಕ್ಕಳಿಗೆ, ಅದು 3 ವರ್ಷದ ಮಗು ಇರ್ಬೋದು, 6 ವರ್ಷದ ಇರ್ಬೋದು, 15 ವರ್ಷದ ಇರ್ಬೋದು, ಅಥವಾ ಕಾಲೇಜಿಗೆ ಹೋಗೋನು ಇರ್ಬೋದು, ಅಂಥ ಮಕ್ಕಳಿಗೆ ನಮ್ಮ ಚಿಂತನೆಯನ್ನು ಕಳಿಸುವಂಥ, ಚಿಂತನೆಯನ್ನು ರವಾನೆ ಮಾಡುವಂಥ ಒಂದು ದೊಡ್ಡ ಕೆಲಸ ಆಗಬೇಕು. ಆ ಕೆಲಸದಲ್ಲಿ ಒಂದು ದೊಡ್ಡ ಪ್ರಯತ್ನ ಪೂಜ್ಯ ಸಚ್ಚಿದಾನಂದ ಸ್ವಾಮೀಜಿಯವರು ಮಾಡ್ತಾಯಿದ್ದಾರೆ. ಅದಕ್ಕೆ ಪಂಜ ಭಾಸ್ಕರ್ ಭಟ್ರು ಈ ಕಡೆಯಲ್ಲಿ ಅವರಿಗೆ ಉಳಿದಂಥ ಎಲ್ಲ ಶಕ್ತಿಯನ್ನು ತುಂಬಿಸಲಿಕ್ಕೆ ಬಲ ಕೈ ಹಾಗೆ ಬಲಗಡೆಯಲ್ಲಿ ಇದ್ದಾರೆ ಅವರು, ಬಲ ಕೈಯಾಗಿ ನಿಂತ್ಕೊಂಡ ಶಂಭಟ್ರು ಇರ್ಬೋದು, ಅವರಿಗೆ ಬೆಂಬಲಕ್ಕೆ ನಿಂತಿರುವ ನೀವೆಲ್ಲರೂ ಇರ್ಬೋದು, ನಾನು ಸೇರಿ. ಈ ಕಾರ್ಯ ಚೆನ್ನಾಗಾಗಬೇಕು. ನಾನು ಹೇಳ್ತಾ ಇರೋದು ಜಗತ್ತಿನ ಹಿತದೃಷ್ಟಿ ಅಂತ. ಇಲ್ಲಿ ಇವತ್ತು ಪಾರಾಯಣ ಆಗ್ತದೆ, ಯಕ್ಷಗಾನ ಆಗ್ತದೆ. ನನಗನ್ಸುತ್ತೆ ಅದು ನಮಗೆ ಮಾತ್ರ ಅಲ್ಲ ಅಂತ, ಇದು ಇಡೀ ಜಗತ್ತಿನ ಸುಖಕ್ಕೋಸ್ಕರ ಆಗ್ತದೆ. ನಮ್ಮ ಯಾವುದೇ ಇದರಲ್ಲಿ ಜಗತ್ತಿನ ಹಿತವನ್ನು ಬಿಟ್ಟು ನಾವು ಯೋಚನೆ ಮಾಡಲೇ ಇಲ್ಲ. ಅದಕ್ಕೋಸ್ಕರ ಇಲ್ಲಿ ಆಗ್ತಾ ಇರುವಂಥ ಕಾರ್ಯ ರಾಷ್ಟ್ರ ಕಾರ್ಯ, ರಾಷ್ಟ್ರ ಕಾರ್ಯ ಅದು ಜಗತ್ತಿನ ಕಾರ್ಯ. ಇವತ್ತೇನು ಯುದ್ಧಗಳು ನಡೀತಾ ಇದೆ, ಮತ್ತೊಂದು ನಡೀತಾ ಇದೆ. ಯುದ್ಧ ಮಾಡದೇ ಇದ್ದಂಥ ಒಂದು ದೇಶ ಇದ್ದರೆ ಭಾರತ ಮಾತ್ರ. ನಾವು ಮಾತ್ರ ಇನ್ನೊಬ್ಬರ ಮೇಲೆ ಆಕ್ರಮಣ ಮಾಡಲಿಲ್ಲ ನಾವು. ಅದಕ್ಕೋಸ್ಕರ ಆಕ್ರಮಣ ಬೇಡ, ಒಳ್ಳೆಯದರಲ್ಲಿ ಎಲ್ಲರನ್ನೂ ಗೆದ್ದುಕೊಳ್ಬೋದು ಅಂತ ಹೇಳುವಂಥ ಆ ಗುರುಸ್ಥಾನ ಭಾರತದ್ದದು. ಅದಕ್ಕೋಸ್ಕರ ಅದರ ನಿರ್ಮಾಣಕ್ಕೆ ನಮ್ಮ ಒಂದು ಸಣ್ಣ ಕೊಡುಗೆ, ಅದೇ ಥರ ಯಕ್ಷಗಾನ ಇರ್ಬೋದು, ಪಂಜ ಭಾಸ್ಕರ್ ಭಟ್ರಂಥವರ ಉದ್ಬೋಧನೆ ಇರ್ಬೋದು, ಇದೆಲ್ಲದರ ಮುಖಾಂತರ ನಮ್ಮ ಮಕ್ಕಳ, ನಮ್ಮ ಮನೆ ಉಳಿಬೇಕಾದ್ರೆ ನಮ್ಮ ಮಕ್ಕಳಿಗೆ ಈ ಚಿಂತನೆ ಸಿಗಬೇಕು, ನಮ್ಮ ಮನೆಯಿಂದ ಸಮಾಜ ಉಳಿಬೇಕು, ರಾಷ್ಟ್ರ ಉಳಿಬೇಕು, ಜಗತ್ತು ಉಳಿಬೇಕು ಅಂತ ಕೆಲಸಕ್ಕೆ ದೇವರ ಅನುಗ್ರಹ ಇರಲಿ, ಸ್ವಾಮೀಜಿಯವರ ಆಶೀರ್ವಾದ ಇರಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ವಂದೇ ಮಾತರಂ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.